ಗುರ್ತ ಸಿಕ್ಕಿಲ್ಲ ಹುಡುಗಿ ನಿನ್ನ ಊರ, ಆ ಗುಂಡ ಬಂದಿ ಗೆಜ್ಜಿ ಕಾಲಾಗ, ಕುಡಿಯಾಕ ಬಂದಿ ನಮ್ಮ ಊರಾಗ. ಆ ಗುಂಡ ಬಂದಿ ಗೆಜ್ಜಿ ಕಾಲಾಗ, ಕುಡಿಯಾಕ ಬಂದಿ ನಮ್ಮ ಊರಾಗ.
ಈಗೊಂದು ಹೋಯ್ತು, ಅದನ್ನು ಸಂಭಾಳಿಸಿ ರಗಡಾಯ್ತು. ನಾನು ನೋಡಿ ಇವು ಚಾಲೂನ ಮಾಡ್ಯಾನ, ಇವು ಹಿಡ್ದೈತಿ ಹುಡುಗಿಯರ ಗುಂಗ. ಓಯ್, ಯಾಕ ನೋಡಿದ್ರಪ್ಪ ಒಮ್ಮೆ ಎತ್ತಕ ಚಾಲು ಮಾಡ್ಯಾರ, ಯಾಕೆ ಏನ್ ನಗುತ್ತೈತಿ?
ಅದೇನಿಲ್ರಿ ಮೇಡಮ್ ಅವ್ರ, ಅಲ್ಲ ತೌಸಂಡ್ ವ್ಯಾಟ್ ಬಲ್ಬ್ ತರ ನಿಮ್ಮ ಮುಖ ನೋಡಿದಿಂದ ನಂದು ಹೂ ಅರಳಿದಂಗ ಅರಳಿ ಬಿಟ್ಟು.
ಹೇಳ್ರಿ ಸರ. ಅಳ್ಳೈತೆ ಸಂಜೆಕ್ ಮುದುಡಿ ಮೂಲ್ಯಾಗ ಬಿದ್ದಿತ್ತು ನೋಡ.
ನನ್ನ ಸಣ್ಣನ ಓ ಜ್ಞಾನ, ನೀ ಬೆಳ್ಳನ ಬೆಳ್ಳಕ್ಕಿ,
ಏನ? ಹೌದಾ? ಹಾ,
ನಾವು ನಗ ಬಂದರ ಧ್ವನಿ ಮ್ಯಾಲ ಕೂನ ಹಿಡಿಯಾಕಿ, ನಾ ಸಿಗಲಿ ಕಂದರ,
ಏನ್ ಮಾಡ್ ಏನ್ ಮಾಡ್ತ
ನಾ ಸಿಗಲಿ ಕಂದರ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡತಿ ಲೋಕಕ್ಕಿ.
ಎಲ್ಲಿ?
ನನ್ನ ಸಣ್ಣನ ಓ ನಾನ, ನೀ ಬೆಳ್ಳನ ಬೆಳ್ಳಕ್ಕಿ, ನಾವು ನಗವಾದರ ಧ್ವನಿ ಮ್ಯಾಲ ಕೂನ ಹಿಡಿವಾಕಿ, ನಾ ಬರಲಿ ಕಂದರ, ನಾ ಸಿಗಲಿ ಕಂದರ ಕಾಯಾಕಿ, ಸಿಕ್ಕರ ಬಡತಿ ಲೋಕಕ್ಕಿ, ಸಿಕ್ಕರ ಬಡತಿ ಲೋಕ.
ಇನ್ನೊಮ್ಮೆ ಜಾಡಿಸ್ತೀರೇನ್ರಿ?
ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದ್ವೆ ಹಂದರದಾಗ ಬಂದು ಮರಳಿಲ್ಲ ಅವಮಾನ. ಏಕ್ ಬರ ತಕೊಂಡ ಫೋಟೋ ಈ ತೋರಿಸ್ತಿದ್ರ ಅರ್ಧ ಹೊಕ್ಕಿವ ನಿನ್ನ ಒಗತಾನ. ಬ್ಯಾಡಂತ ನನ್ನ ಗೆಳತಿ ಕೈ ಮುಗ್ದ ಹೇಳಾಳ, ಮೆಟ್ಟುವ ಚಪ್ಪಾಲ ಹತ್ತಂತ ತಿಳಿದೀನ ನಿನ್ ಹೆಂಡತಿ ಮೊದಲನ ಕೈ ಹಾಕನ ಮುಚ್ಚಿ. ಬ್ಯಾಡಂತ ಬಿಟ್ಟಿನ ಸುಮ್ಮನ, ನಿನ್ನ ಮದ್ವೆ ಹಂದರದಾಗ ಬಂದು ಮರಳಿಲ್ಲ ಅವಮಾನ.
ರಾಣಿ ಹಂಗ ಸಾಕತನ ಜಾನಿನ ನಿನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ಎದ್ರಾಗ ಹೌದಾ? ಹಾ.
ಯಾರ ಬಂದರು ಎದುರು ಯಾರ ನಿಂತರು ಒದ್ದ ತರ್ತೀನಂತ ನಿನ್ನ ಚಿನ್ನ. ಬಾಜೂರ ಹಳ್ಳಿ ಹುಡುಗಿ ಬಾಳ ನಂಬಿನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ.
ವಾವ್. ಕಾಣದ ದೇವರಿಗೆ ಕೈ ಮುಗಿತೀನಿ, ಪ್ರೀತಿ ಪ್ರೇಮದ ಬಲ ಗೆಳೆಯ, ಎಲ್ಲಿ ನಮನು ಬಿಟ್ಟಿಲ್ಲ, ದೇವರನು ಬಿಟ್ಟಿಲ್ಲ, ಆ ರಾಧಾ ಕೃಷ್ಣ ಒಂದಾಗಲಿಲ್ಲ. ಕಾಣದ ದೇವರಿಗೆ ಕೈ ಮುಗಿತಿ ಪ್ರೀತಿ ಪ್ರೇಮದ ಬಲ ಗೆಳೆಯ, ಇಲ್ಲಿ ನಮನು ಬಿಟ್ಟಿಲ್ಲ, ದೇವರನು ಬಿಟ್ಟಿಲ್ಲ, ಆ ರಾಧಾ ಕೃಷ್ಣ ಒಂದಾಗಲಿಲ್ಲ.
ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆ ದಾವ ಮದಿವ್ಯಾದ ಆರಾಧೆನ.
ಅವಾಗ ಹೌದ
ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆ ದಾವ ಮದಿವ್ಯಾದ ಆರಾಧೆನ. ದೇವಾನು ದೇವತೆಗಳು ದೂರಾದರು, ನಾವೆಲ್ಲಿ ಒಂದಾಗಬೇಕು ಪ್ರೇಮಿಗಳು.
ಹೌದಾ?
ಕಲಿಯುಗದ ರಾಧೆನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ರಾಧೆನ ನಾನು ಕಳ್ಕೊಂಡು ಕುಂತೇನ.
ಒಂದ್ ಒಂದಿನ ಚಾಲು ಮಾಡ್ರಲ್ಲ, ಈ ಊರಿಗೆ ಹೊಸಬ್ರೇನು?
ಹ್ಞೂ ರೀ, ಈಗ
ಅಂದ್ರ ಫಿಗರ್ ನೋಡಿದ್ರಪ್ಪ ನಿಮ್ದು ಎದ ಬರ್ತೈತಿ ನಾ ಹುರುಪ
ಆ ಸ್ಟಾರ್ಟರ್ನ ಹಂಗೆ ಕುಂದ್ರಿಸ್ಬಿಟ್ಟಾನ್ರಿ ದೇವ್ರವ. ನಿಮ್ಮಂತ ಹುಡುಗ್ಯಾರ ನೋಡಿದ ಕೂಡಲೇ ಒಟ್ಟ ನಮ್ದು ಎದ್ದ ಬಿಡ್ತೈತಿ. ಹುರುಪ ಹುರುಪ
ಎಬಸ್ಕೊ
ತಡೀರಿ, ಏನ ತಂಡ ಬಿಟ್ಟಿಲ್ಲ, ತಂಡ ಬಿಟ್ಟಂಗ್ ಬಿಟ್ಟಂಗೆ ಎಬ್ಬಸ್ತ.
ಹೋಗ್ಲಿ. ಅಂದ್ರ ಅಂದ್ರ ಈ ಊರಿಗೆ ಹೊಸಬ್ರು, ಏನ್ ಉದ್ಯೋಗ ಮಾಡ್ತೀರಿ?
ಹೌದ್ರಿ, ನಾವ್ ನೋಡ್ರಿ ಈ ಊರಿಗೆ ಬಿಡಾಕ ಬಂದೀವಿ.
ಏ ಏ ಏನ?
ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ, ನೀರ್ ಬಿಡಾಕ ಬಂದೀವಿ.
ಓಹೋ, ನೀರ್ ಬಿಡು.
ಈ ಊರು ಗ್ರಾಮ ಪಂಚಾಯತಿ ಒಳಗೆ ಹಿಂದೆ ನಾವು ಸರಿಯಾಗಿ ನೀರು ಬಿಡ್ಲಿಲ್ಲ ಅಂತ ಪರಿಕಿತ್ತು ಮುಂದೆ ಪಟ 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 ಅಂತ ಬಡದು ಹೊರಗೆ ಹಾಕಿರಲ್ಲ, ಅದಕ್ಕ ಕರ್ನಾಟಕದಾಗ ಗೂಗಲ್ ಹಾಕಿ ಸರ್ಚ್ ಮಾಡಿ ಬೌದ್ಧರ್ ಗಂಡನ ಈ ಊರಿಗೆ ನೀರು ಬಿಡಾಕ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಾರ.
ಹಾ, ಅಬ್ಬ ಎಷ್ಟ್ ಇಂಚಿನ ಪೈಪ್ ನೀರ್ ಬಿಡ್ತೀಪ್ಪ ನೀ?
ಅದನ್ನೇನು ಕೇಳಾಕ ಹೋಗ್ಬೇಡ್ರಿ, ಎರಡು ದಿನದಾಗ ನೀರು ಬಿಡ್ತೀನಂತ.
ಹಾ
ನಿಮ್ಮ ಕೊಡದ ತಳ ಏನಾರ ಬಲಿ ಮಿತ್ತು ಉಳ್ದಿತ್ತು ನನ್ನ ಪೈಪಿಗೆ ಹೆಸರು ಇಡ್ರಿ, ನನ್ನ ನೀರು ಬಿಡು ಕೆಲಸಕ್ಕೆ ಹೆಸರು ಇಡ್ರಿ.
ದೋಸ್ತ ಒಂದ್ ಮಾತು ಹೇಳ್ತೀನಿ,
ನಿಮ್ಮದು ಏನಾರ ತಳ ಹೊಡಿತಪ್ಪ ಅಂದ್ರೆ ಅಟ್ರ ಮೇಲೆ ತಿಳ್ಕೊರ್ರಿ, ಯಾರು ಬಿಡಲಾರ್ದಂತ ಪೈಪನ್ನ ಕುಂದರ್ಸಿನಿ, ಯಾರು ಬಿಡಲಂತ ಉದ್ಯೋಗ ಮಾಡ್ತೀನಿ ಅಂತ.
ದೋಸ್ತ ಒಂದ್ ಮಾತು ಹೇಳಿ, ನಿನ್ನಂತ ಒಬ್ಬ ಹಾರಾಡ್ಕೋತ ಬಂದಿದ್ದ, ನಾ ಈಗ ಬಿಡ್ತೀನಿ, ಈಗ ಸದ್ಯ ಬಿಡ್ತೀನಂತ. ಆದ್ರೆ ನಾನು ಒಂದು ಎಟ್ರ ಐತಿ ಅಂತ ನೋಡಿದ್ನಿ. ನಾನು ಕೊಡ ತಗೊಂಡು ಹೋಗಿ ಅವನ್ ನಳದ ಬುಡಕಿಟ್ನೆ, ಅವನ್ ಈಗ ಬೀಳ್ತೈತ್ಯೋ ಇನ್ನ ನಿಂತ ಬೀಳ್ತೈತ್ಯೋ, ಅವನ್ ಈಗ ಬೀಳ್ತೈತ್ಯೋ, ಏನ್ ಕೆಲಸ ಆಗ್ಲಿಲ್ಲ. ಅವ ದಮ್ ಹತ್ತಿ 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 ಬೋರ್ ಬಂದ್ ಮಾಡಿ ಮನ್ಯಾಗ ಮುಣ್ಕೊಂಡಿದ್ದು.
ನೋಡ್ರಿ ಮೇಡಮ್ ಅವ್ರ,
ಹಿಂಗಾಕೈತಿ ದೋಸ್ತ. ಅದಕ್ಕೆ ನೋಡ್ತೀನಿ ನಾನು, ಯಾಕೆ ಬಿಡುವಲ್ಲಿ ಇವ್ ನಳ, ಯಾಕೆ ಬರುವಂತ ಬಾಗಿ ನೋಡ್ತೀನಿ ನಾನು. ಆದ್ರೆ ಏನ್ ಮಾಡೋದು, ಜಂಗ್ ಹಿಡ್ದದು ಡೊಂಕ್ ನಳ ಆಗಿ ಹೋಗ್ಬಿಟ್ಟಿತ್ತದು.
ನೀವು ಹಂಗಾರ ವಿಚಾರ ಮಾಡ್ಬೇಕ್ ಮಾಡಕ್ ಹೋಗ್ಬೇಡ್ರಿ. ಸ್ವಂತನ ಒಂದು ಮನ್ಯಾಗ ಬೋರ್ ಹಾಕಿಸ್ಕೋರಿ, ಅಂದಾಗ ನಿಮಗ್ ನೀರ ಪುರಡಿಸ್ತೈತಿ. ಜನರಲ್ ಹೇಳೋ ಕೊಡ ಹಿಡ್ತಿರಲ್ಲ, ಅವು ಅಲ್ಲೇ ಇಲ್ಲೇ ಪೈಪ್ ತೂತು ಬಿದ್ದ ಹನಿ ಹನಿ ಸೋರ್ಕೋತ ನಿಮ್ಮ ಕೊಡಕ್ ಬಂದು ಬೀಳ್ಬೇಕಾದ್ರ ನಿಮ್ಮ ಕೊಡಕ್ ಕೆಲಸ ಆಗಂಗಿಲ್ಲ.
ಸ್ವಂತ ದೋಸ್ತ, ನಾವು ಸ್ವಂತ ಬೋರ್ ಹಾಕ್ಸಿದೀವ, ಆದ್ರೆ ಏನ್ ಮಾಡುದ, ತಡಿಲಾರ್ದ ನೀರ್ ಜಿಗಾಕ್ತೈತಿ, ನಮಗ ಅಟ್ಟಿಸ್ಕೋಲ್ದು. ಅದಕ್ಕ ಕೈ ಬಿಟ್ಬಿಟ್ಟಿವ್ ನಾವು.
ಕೆಲವೊಂದ್ ಏನಾಗತ್ರಿ ಮೇಡಮ, ಕೊಡ ಸಣ್ಣ ಇರ್ತಾವ, ಮ್ಯಾಗ ಕಂಟೇನು ಸಣ್ಣ ಇರ್ತಾವ, ಬಡ್ಡಾಗ ತಳ ಹೋದಂಗ ಹೋದಂಗ ನೋಡ್ಬೇಕವ್ವ.
ಹಾ ಹೌದ್ರಿ. ಏನತ್ತ ಯಪ್ಪ
ಊರ ಮುಂದಿನ ಬಾವಿ ಆಗಿರ್ತಾವ ಅಂತ ಸ್ವಲ್ಪ ವಿಚಾರ ಮಾಡ್ಬೇಕಾಗತ್ತಿ. ಆದ್ರೂ ಏನ್ ನನ್ನ ಮೇಲೆ ಅನುಮಾನ ಬ್ಯಾಡ್ರಿ ನಿಮಗ. ನಿಮ್ಮ ಕೂಡ ನಾ ತುಂಬಿಸೇ ತುಂಬಿಸ್ತೀನಿ ಅಂತ ಬಾಂಡ್ ಮ್ಯಾಲ ಸಹಿ ಮಾಡ್ತೀನಿ.
ಅಟ್ ಗ್ಯಾರಂಟಿ.
ಬಾಂಡ್
ತಿಂಡಿತ್ತಂದ್ರ
ಏ ಪಾಪ ತಿಂಡಿದ್ರ ಕರೆ ಕರೆ ಹೇಳಾಕತ್ತ ನಾವು.
ಕರೆ ಕರೆ
ಹೋಗ್ರಿ, ಇವತ್ತು ಮಾತ್ರ ನಾನು ಕೊಡ ತುಂಬಿಸೇ ತುಂಬಿಸ ನನ್ನ ಕೊಡ ತಂದು ನಿಮ್ಮ ಯಾವ್ದು ಪೈಪ್ ಗಿಟ್ಟ ಇಡ್ತೀನಿ.
ಯಾಕೆ ಆದ್ರೆ
ಅಂದಾಗ ನಿಮ್ಮ ಹೆಸರು
ನನ್ನ ಹೆಸರು ಚಿಲಿಕ್ಯಾ ಅಂತ. ನಿಮಗೆ ಹೆಂಗ ಬೇಕು ಹಂಗ ಕರೀರಿ.
ಅಂದ್ರ ಬ್ಯಾಡಪ್ಪ, ಭಾಳ ವಾಚಕೈತಿ
ಬೇಡ ಬೇಡ ವಾಚ ಅಂದಂಗ ನನ್ನ ಹೆಸರು ಏನೋ ಕೇಳಿಲ್ರಿ, ನಿಮ್ಮ ಹೆಸರ?
ನಿನಗತಿ ತಿನ್ಕಡಂಗಿಲ್ಲ ನಾವು. ಏನೇ ಇದ್ರು
ಹಾ,
ಏನ ಬಾರಿಗೆಟ್ಟಿರಿ?
ನಾಯಿ ಬರ್ಗೆಟ್ಟು ಕೂತಿ ನಾಯಿ ನೀನು.
ಏನ್ ಹೊಸ್ದಾಗಿ ಕೇಳಾಕತ್ತೀರಿ?
ನನ್ನ ಹೆಸರು ಶಿವಲೀಲಾ ಅಂತ.
ಎಷ್ಟು ಚಂದ ಐತ್ರಿ ನಿಮ್ಮ ಹೆಸರು.
ಏ ಏನದ
ಅಲ್ಲ ಚಿಲಿಕ್ಯಾ ತೆಗೆದು ನಾನು ಮುಂದೆ ಶಿವ ಅಂತ ಇಟ್ಕೊಂಡ್ಬಿಡ್ತೀನಿ, ನೀವು ಲೀಲಾ. ನಂದು ಮುಂದೆ ನಿಮ್ದು ಹಿಂದೆ ಬರೋಬ್ಬರ ಆಗ್ಬಿಡ್ತದೆ.
ಬಾ ತಾಳಿ ಕಟ್ಟದ ಬಾಯ್ ಸೋಬಾನ್ ಮಾಡ್ಕೊಳ. ಏ
ಮೇಡಮ್ ಅವ್ರ ಅಂದಂಗ ಇಷ್ಟೆಲ್ಲ ಪರಿಚಯ ಆದ್ರಿ.
ಏನ್ ಸರ್? ಹಾ
ನೀವು ನಾಲ್ಕು ಮಂದಿಯಾಗ ನಿಂತು ಕರ್ದ ಕಟ್ಟಿಸ್ಕೊಂಡು ಊದಿ ಬಾರಸ್ಕೊಂಡು ಅಕ್ಕಿ ಕಾಳು ಒಗಸ್ಕೊಂಡಿರೇನು?
ನಾ ಕರದ
ಹಡ್ದಿರೇನ್ರಿ? ಕರ್ದ ಕಟ್ಟಿಸ್ಕೊಂಡ ಊದಿ ಬಾರಸ್ಕೊಂಡ ನಾಲ್ಕು ಮಂದಿಯಾಗ ಒಗಸ್ಕೊಂಡಿರೇನ ಅಂದೆ.
ಓ ತಾಳಿನ?
ಮತ್ ನೀವೇನ್ ತಿಳ್ಕೊಂಡ್ರಿ?
ಆದ್ರೆ ಏನ್ ಮಾಡುದು, ನನ್ನ ಹಣ್ಣಿ ಬರ್ಕಿನ್ನ ಬಾಸಿಂಗ ಬಂದಿ.
ಹ್ಮ್ ಹಾ, ವಾಸಿಂಗ ಫಲನೂ ಇಲ್ಲ, ವರ್ಷದ ಫಲ ಏನಾರ ಐತಿ?
ವರ್ಷದ ಫಲ ಆದ್ರೆ ತಿಂಗಳ ಕೊಡಂಗ ನಡಿ ಇಲ್ಲಿಗ.
ಯಾಕೆ ವಿಚಾರ ಮಾಡ್ತೀರಿ ಬಿಡ್ರಿ. ಇದು ಕೆಲವೊಮ್ಮೆ ಒಬ್ಬರು ಬರೋ ಮಟ್ಟ ಬಾ
ನಿಮ್ದು ಆಗೈತಿ ಏನ್ರಿ ತಾಯಿ ಮದುವೆ ಮಾರಾಯ?
ನನಗಿನ್ನ ಹೆಣ್ಣು ಕೊಡೋ ಧೈರ್ಯ ಯಾರೂ ಮಾಡೇ ಇಲ್ರಿ.
ಅಂದ್ರ ಅಕ್ಕಿರೇನ್ರಿ?
ಏನ್ರಿ ನೀವ್ ಹಿಂಗ ಕೇಳಿದ್ರ ಆಗ್ಲಾರ್ದ ಇರ್ತೀವೇನ್ರಿ?
ಯಾರನ್ರಿ?
ನಿಮ್ಮನ್ನ ಅಂತಲ್ಲ, ನಿಮ್ ಕಡೆ ಯಾವ್ದಾರ ಚಲೋದ ಕನ್ಯಾ ಇತ್ತಂದ್ರ ಕನ್ಯಾಗ, ಮೂಗನ್ಯಾಗ, ಬಾಯಾಗ, ಪಿಂಡ್ರ್ಯಾಗ ನಿಮ್ಗತೆ ಇತ್ತಂದ್ರ ಹೇಳ್ರಿ.
ಹಿಂಗ್ರ ಈ ಊರಾಗ
ಏನ ಬಾರಿಗೆಟ್ಟಿರಿ?
ಬಾಯಿಲಿ ಎದ್ರಾಗ್ರಿ
ಪಿಂಡ್ರಿ ಪಿಂಡ್ರಿ ನಮಗ್ ಪಿಂಡ್ರಿ ಬಲ್ಲಿ ಬೇಕ್ರಿ.
ಅಂದ್ರ ಜಾಡಿಸ್ತಿ.
ಹಂಗೇನಿಲ್ರಿ, ಬಾಳೆ ಮಾಡ್ಬೇಕಾದ್ರ ಎಲ್ಲಾನು ಎಷ್ಟು ಮುಖ್ಯನೋ ಪಿಂಡ್ರನು ಅಷ್ಟೇ ಮುಖ್ಯ. ಅದಕ್ಕ ಹಿರಿಯರು ಹೇಳ್ಯಾರ, ಪಿಂಡ್ರಿ ಬಲಿ ಮಿದ್ದಕ್ಕಿನ ಲಗ್ನ ಆಗು, ನಾಳೆ ಹಡುದು ಇಂಬುದು ಎಲ್ಲ ಮುಂದೆ ಬಾಳ ಅದಾವು.
ಓ ಹಿಂಗ ಹಿಂಗ್ರ ಆಯ್ತು ಬಿಡ್ರಿ. ಅಂದ್ರ ಈ ಈ ಊರಾಗ ಯಾರ ಮನ್ಯಾಗಂತ
ಏ ಇನ್ನ ಎಲ್ಲಿ ಮನಿ ರೀ, ಯಾವ ಮನಿ ಇಲ್ಲ ಏನಿಲ್ಲ, ನಾವು ಹುಡುಕಾಡಕತ್ತೀವು, ಯಾವ ಸಿಗಾಕ ತಯಾರಿಲ್ಲ. ನಿಮ್ದು ಏನಾರ ಐತನ ಮತ್ ತೋರಿಸ್ತೀರೇನ?
ಎಲ್ಲಿ ಮಾರಿ ಮನಿ? ಎಲ್ಲಿ ಮಾರಿ ಮನಿ?
ಇದು ಗಿರಾಕಿ ಅದಕ್ಕ ಬಂದೈತಿ.
ಇನ್ನ ಏನ್ ಮಾಡಿಲ್ರಿ, ಹುಡುಕಾಡಕತ್ತೀವಿ.
ನನ್ನ ಬಾಳೆ ಎಂತದೈತಿ ನೋಡ್ರಿ ಅಂತೇನಿ. ತುಪ್ಪದಾಗ ಬಿದ್ದೈತಿ ನಂದು. ತೆಳಗ ಒಬ್ಬ ಇರ್ತನಂತಾನ ಮನಿ ಮ್ಯಾಗ, ಮ್ಯಾಗ ತೆಳಗ್ ಮ್ಯಾಗ ಒಬ್ಬ ಇರ್ತನಂತಾನ. ಏನ್ ಕೇಳಿದ್ರಿ ನಮ್ಮ ಅಪ್ಪನ? ಅವ ನಂದಲ್ಲ ಓ ಮಾರಾಯ, ನಮ್ಮ ಅಪ್ಪಂದು
ಮಾಡ್ಸ್ಯಾರ ನೋಡ,
ಅಂದ್ರ ನಿಮ್ ಮಾತಿನ ಅರ್ಥರಿ ತೆಳಗೊಬ್ಬಿರ್ತಾನ ಅಂದ್ರಲ್ಲ, ಯಾರವ?
ಮನೆಗೆ ಇದೇ ಮಾಸ್ತರ್ ಬಂದಿದ್ರಿ ನೋಡ್ಲೇನ್ರಿ, ಪರಿಚಯ ಮಾಡ್ಕೊಡ್ತೀನಿ.
ಯಾವ ಮಾಸ್ತರ್ ರೀ? ಏ ಹುಚ್ಚರಂಗ ಅವನು ನಾ ಮಾಸ್ತರ್ ನೀ ಮಾಸ್ತರ್ ಅಂತ ನಾಲ್ಕು ವಿದ್ಯೆ ಕಲ್ತಿರಂಗಿಲ್ಲ ಬಂದು ಬಿಡ್ತಾರ ಅಂತ ಅದಕ್ಕೆಲ್ಲ ಮಳ್ಳಗಾಕ್ ಹೋಗ್ಬೇಡ್ರಿ.
ಅಂದ್ರ ನಿಮ್ ನೀರ್ ಬಿಡೋರ್ ಮಳ ಆಗ್ಬೇಕಾ?
ಏನ್ರಿ ಜನರ ದೇಹ ದಹಾನ ಇರಿಸ್ತೀವತ್ತ ನಾವೇನಾರ ಸುಳ್ಳ ತಗಲ ಹೇಳ್ತೀವೇನ್ರಿ? ನೀರ್ ಮುಖ್ಯರಿ ಮನುಷ್ಯಾಗ, ನೀರು ಕುಡ್ದಿಂದ ವಿದ್ಯೆ ಕಲೀರಿ. ಮೊದಲು ನಾಬೇಕು ಕಟ ಅವ
ಓಹೋ, ಅಂದ್ರ ನೀವು ನೀರ್ ಅವ ಹಿಂಗ ಅಂದ್ರಿ, ಮೂರ್ ತಿಂಗಳದಾಗ ಮುಂದ ತರ್ತೀನಿ ನಿನಗಂದ.
ಅವ್ ಮುಂದೆ ತರೋದು ಬೇಡ, ನೀವು ರಗಡ್ ಮುಂದೆ ಬಂದಿರಿ ಈಗ ಅದನ್ನೇನು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಮುಂದೆ ಬಂದದ್ದು ಆಗೈತಿ.
ಹಡ್ದಿರೇನ್ರಿ?
ನಾಲ್ಕು ಅದಾವ್ರಿ ಮಕ್ಕಳ, ಒಂದ ಬಿ ಎ ಓದತ್ರಿ, ಒಂದ್ ಬಿ ಕಾಮ್ ಓದತ್ರಿ. ಅಲ್ಲ ಮಾರ, ಈಗಿನ ಪರಿಚಯ ಆಗತ್ತೆ, ಏನ್ ತೆಗೆದು ಹೊಡೋದು?
ಎಷ್ಟು ತ್ರಾಸ ಮಾಡ್ಕೊಳಕ್ತೈತಿ, ನೀ ಯಾರ ಹಡದು ಬಿಡು,
ತಡ್ಕೋ ತಡ್ಕೋ ಮೇಡಮ್.
ಸುಮ್ಮ ಯಾಕೆ ತ್ರಾಸ ಮಾಡ್ಕೊಂಡ್ ಸಾಯಕತ್ತಿ?
ಮತ್ತ ನಿಮ್ಮ ನೋಡ ಕೊಡ್ತೀರ?
ಆಯ್ತ್ರಿ, ಮತ್ತೆ ಯಾರ್ ಬೇಡ ಅಂತಾರ ಕೊಡ್ತಿ. ಏನದ ಬಾಯಿ ಕಿತ್ತು ಬಡಿ ಬೇಡ ಮಾರಾಯ, ನಿಂತವ್ರೆಲ್ಲ ತುಂಬಾ ಕೊಡ್ತಾರ.
ಅದ ಮನಿ ಬಾಡಿಗೆ ಕೊಡ್ತೀರ?
ಹಿಂಗ್ರ್ಯಾ, ಯಾರ್ ಬೇಡ ಅಂತಾರೆ? ನಮ್ಮ ಅಪ್ಪ ಹೇಳಿ ನಿಮಗ್ ಕೊಡಿಸ್ತೀನಿ ಮನಿನ.
ಅದನ್ನ ಈಗ ಮನಿ ಅಟ್ಟು ಕೊಡಿಸ್ರಿ ನೀವು, ಮುಂದಿಂದೆಲ್ಲ ನಾವು ತಗೋತೀವಿ.
ಹಾ,
ಮಾಡ್ಸ್ಯಾರ ನೋಡ,
ಮುಂದಿಂದ ಅಂದ್ರ
ಮುಂದಿನ ಅಂದ್ರೆ ಮನಿ ಅಟ್ಟು ನೀವು ಕೊಡಿಸ್ರಿ.
ಹಾ
ಊಟ ತಿಂಡಿ ನಾಷ್ಟ ಏನಾರ ಅನುಕೂಲತೆ ಬೇಕಾ?
ಹೆಂಗದ ನೋಡ.
ಎತ್ತು ಬ್ಯಾಡ್ರಿ, ಎತ್ತು ಬ್ಯಾಡ್ರಿ. ನೀವು ಎತ್ತುದು ಒಂದ, ನಮ್ಮ ಹೆಣ ಎತ್ತುದು ಒಂದ.
ಅಣ್ಣವ್ರ
ಅಂದ್ರೆ ಇಲ್ಲಿ ಕಣ್ಣಿನ ಜೀವ ಬಿಡಂಗಲ್ಲ ನೀವು.
ಎತ್ತಬಾರ್ದು ಎತ್ತಿ ನಮ್ಮನ್ನ ಏನಾರ ಸಾಯಿ ಹೊಡೆದ್ರಿ ಅಂದ್ರ ಇನ್ನ ಹರೆ ಜನ್ಮ ನಮ್ದು.
ಅಣ್ಣವ್ರ
ಮುಂದಿನ ಭಾಳ ಕನಸ್ಕೊಂಡಿವಿ ನಾವು.
ಅಣ್ಣವ್ರ
ಒಬ್ಬಾಕಿನ ಪ್ರೀತಿಸಿ ಮದುವೆ ಆಗ್ಬೇಕು, ಆಕೆಗೆ ತಾಳಿ ಕಟ್ಟಬೇಕು, ದುಮ್ಸಂಗ್ ಲಗ್ನ ಆಗಿ ಕಷ್ಟಪಟ್ಟಾಕಿನ ಹೊಟ್ಲೆ ಮಾಡ್ಬೇಕು, ಆಕಿದ ಬಾಣೆತನ ಮಾಡಿ ಹುಟ್ಟು ಮಕ್ಕಳಿಗೆ
ಕುಟ್ಟು ಕುಟ್ಟು ಕೈಯ ಹುಟ್ಟು ಮಕ್ಳು ಹೆಂಗಾರ ಅನ್ನೋ ಮರೆಯ.
ಹುಟ್ಟು ಮಕ್ಕಳಿಗೆ ಹೆಸರು ಇಡಬೇಕು ಅಂತ ಆಸೆ ಇಟ್ಕೊಂಡು ಕುಂತೀವಿ. ನೀವು ಎತ್ತಬಾರ್ದು ಎತ್ತಿ ಸಾಯಿ ಹೊಡೆದ್ರ ಅಂದ್ರೆ ಯಾವುದು ಕಾಣ್ಲಾರ್ದ ಮ್ಯಾಗ ಹೋಗಿ ಬಿಡ್ತೀವಿ.
ಆಯ್ತು
ಅವಾಗ ಪರಮಾತ್ಮ ಕಾಲಿಟ್ಟು ತೆಳಗ್ ತುಳಿತಾನೆ, ಏನ್ ಕಂಡಿ ನೀ ಮ್ಯಾಗ ಬಂದಿ, ಕಾಣಬಾರ್ದು ಕಾಣ್ದು ತಂದೆ ಅದಕ್ಕ ಬಂದಿನಿ ಅಂತ.
ಆಯ್ತು.
ಅದಕ್ಕ ಬ್ಯಾಡ್ರಿ, ಆತ ಮನಿ ಕೊಡ್ತೀನಿ ಅಂದ್ರಿ, ನಮ್ದು ನಿಮ್ದಾತು, ನಿಮ್ದು ನಮ್ದಾತು. ಮತ್ ಇದ ಹೊರಪ್ನ್ಯಾಗ
ಹಾ,
ತಿಂಡಿತ್ತಂದ್ರ
ಕರೆ ಕರೆ ಬಾ.
ಹೊಡಿ ಹಂಗಾದ್ರ ನೋಡ್ತೇನೆ.
ಹದಿನಾರರ ಹುಡುಗಿ ಬಂದಳ ಹಡಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಜವರಿ ಮನಕ ಬಂದರ ಬಾವಮ್ಮೆರ ಕನಕ. ಮೊದಲ ಜವರಿ ಮನಕ ಬಂದರ ಬಾವಮ್ಮೆರ ಕನಕ.
ತುರುಸು ತುರುಸು.
ಹದಿನಾರರ ಹುಡುಗಿ ಬಂದಾಳ ಹದಕ, ಆ ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡುತ್ತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ನೀ ಮೊದಲ ಏ ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆರ ಕನಕ. ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆರ ಕನಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡತೀನಿ ಅಂತಾಳ ಪ್ರೀತಿಯ ಪದಕ. ಮೊದಲ ಏ ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆರ ಕನಕ. ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆರ ಕನಕ. ಹುಡುಗಿ ಬೆಕ್ಕ ನಿನ್ನ ಹುಡುಕ ಬಂದ ನಿಂತಿದಿನಿ ಕನಕ. ಮುಂದೆ ತುಳಿತಿ ತನಕ ಹುಡುಗಿ ಬಂದಿದಿನಿ ಹನಕ. ಕೂದಲ ಬಿಟ್ಟಿದಿ ಮನಕಲ ತನಕ, ಕೂದಲ ಬಿಟ್ಟಿ ಮನಕಲ ತನಕ, ಕಣ್ಣ ಒಡದ ಕಾಡತಿಯಾಕ. ಮೊದಲ ಏ ಮೊದಲ ನೀ ಮೊದಲ ಜವರಿ ಪೀಸ ಬಂದರ ಬಾವೊಮ್ಮೆರ ಕನಕ. ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆರ ಕನಕ. ನೀ ಕಾಣತಿಯ ಮಸ್ತ ಹುಡುಗಿ ಕೆಡಿಸಿದಿ ನನ್ನ ಚಿತ್ತ. ನೀ ಮೊದಲ ಜವರಿ ಪೀಸ ನನಗ ಕೊಡಬಾರ ಕಿಸ್ಸ. ತಕ್ಕಿತನ ಮನಂಗ ಕಾಣತಿ ನೈಸ, ಏ ತಕ್ಕಿತನ ಮನಂಗ ಕಾಣತಿ ನೈಸ, ನಿಂತು ನಿಂತು ಬರಿ ನಿನ್ನ ಧ್ಯಾಸ. ಮೊದಲ ನೀ ಮೊದಲ ನೀ ಮೊದಲ ಜವರಿ ಮನಕ ಬಂದರ ಬಾವೊಮ್ಮೆರ ಕನಕ. ಲಾಲ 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 ಲಾಲ.
ನೀವು ಬಂದ್ಬಿಡ್ರಿ, ನಮ್ಮ ಅಪ್ಪಗೆ ಹೇಳ್ಬಿಡ್ತೀನಿ. ಬರ್ಲಾ?
ಹೋಗಿ ಬಿಡೋಣ್ರಿ.
ಟಾಟಾ.
ಬಿದ್ದೆ ಬಿದ್ದೆ ಬಾತ್ರೂಮ್ ಅಲ್ಲಿ ಲವಲಿ ಬಿದ್ದೆ, ಲವಲಿ ಬಿದ್ದೆ, ಬರುವಲ್ದು ನಿದ್ದೆ, ಬರುವಲ್ದು ನಿದ್ದೆ ನಂಗೆ.
ಎಲ್ಲಿ?
ಒಲಿ ಬಿದ್ದೆ ನಿನ್ನೆಲ್ಲಿ ಬಿದ್ದೆ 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 ಬಾತ್ರೂಮಲ್ಲಿ ಲವಲ್ಲಿ.